ಅಂತಂದ್ರ ತಂದಿ ಸತ್ತು ತಾಯಿ ಉಳಿಬೇಕತ್ತ ಏನ.
ಹೌದು. ಹೌದವ್ವ, ಹೌದು.
ಅದ ಯಾಕಪ್ಪ ಅಂತ ಕೇಳಿದ್ರ, ತಾಯಿ ಇದ್ಲಪ್ಪ ಅಂತಂದ್ರ ಮಕ್ಕಳ ಮಾರಿ ನೋಡಿ ಜೀವನ ಮಾಡ್ತಾ ಕರೆ, ತಂದೆ ಹೆಂಗಿಲ್ರಿ.
ಹಾ ಹಾ. ಹೌದು. ಹಾ ಹಾ.
ಆ ಹೇಳ್ತಿ ಸತ್ತ ಮರುದಿವಸ ಇನ್ನೊಂದು ಕನ್ಯೆ ನೋಡ್ಲಕ್ ಹೋಗ್ತಾರ ಇವ್ರು.
ಹೌದು, ಎರಡು ಮನಿ.
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು ಮಗನ. ಹೆಣ್ಣು ಮಕ್ಕಳು ಎರಡೆರಡು ಮನಿ ದೀಪ ಹಚ್ತೀವಿ ನಾವು. ಎಟ್ಟರೆ ಪುಣ್ಯ ಮಾಡಿ ಬಂದೀವಿ ನೋಡು ನೀ.
ಅಕ್ಕೋರ, ಇಟ್ಟೋದ್ನ ಬಾಳ ಚಂದ ಅಂತ ಮಾತಾಡಿದ್ರಿ, ಈಗ ಬಾಳ ತಪ್ಪು ಮಾತಾಡ್ಬೇಡ್ರಿ.
ಏನು? ಏನು?
ಹೆಣ್ಮಕ್ಳಿಗೆ ಅಟ್ಟ ದೇವ್ರು ಎರಡು ಮನಿ ಕೊಟ್ಟನ ನಾವು? ನಮಗೂ ಎರಡು ಮನಿ ಕೊಟ್ಟಲ್ಲ, ಅಪ್ಪಗಳಿಗೆ, ಅಣ್ಣಗಳಿಗೆ, ತಮ್ಮಗಳಿಗೆ, ನನಗ, ಹಸ್ನ್ಯಾಗ ಉಸ್ನ್ಯಾಗ, ಈ ಪಾತಿಮಾಗ.
ಏಯ್, ಗಣ ಮಕ್ಳಿಗೆ ಎರಡು ಮನಿ.
ನಮಗೂ ಎರಡು ಮನಿ ಕೊಟ್ಟಾನ ಕೇಳ್ರಲೆ. ಹಾ, ಅದಾವ್ರಲೆ.
ಅವು ಯಾವ?
ಇದು ನಾವು ಹುಟ್ಟಿದ್ದು ಇದು ಮಂಟ್ರ ತವ್ರ ಮನಿ ಇದ್ದಂಗ್ರಿ.
ಹೌದಲ್ಲ.
ಆ ಬಸ್ ಸ್ಟ್ಯಾಂಡ್ ಮಗಲ ಐತ್ ನೋಡಿ ದಾರುದ ಅಂಗ್ರಿ, ಅದು ಗಂಡನ ಮನಿ ಇದ್ದಂಗ. ಹೌದು, ಚಪ್ಪಲಿಗೆ ಹೊಡ್ರಿ ಇವ್ರು, ರೊಕ್ಕ ಕೊಡದ್ ಬೇಡ, ಹಂಗ ಕಳ್ಸು ನೀವು.
ಹೇ, ನೀ ಏನ್ ಎತ್ತಿ? ದಾರದ ಅಂಗಡಿ ನಿನಗ್ ಗಂಡನ ಮನಿ ಇದ್ದಂಗ.
ನನ್ ಗಟ್ಟ ಅಲ್ರಿ. ಇವ್ರಿಗೆ ಇಬ್ಬರಿಗೆ, ಮೂರು ಮಂದಿಗೆ ಇವ್ರಿಗೆ.
ಏಯ್, ನಿನಗೊಂದು ಮಾತು ಹೇಳ್ತೀನ.
ಹಾ. ಏನಿವ?
ಏನು ಹೇಳೋದಪ್ಪ ಅಂತ ಕೇಳಿದ್ರ, ಇದು ಏನ ದಾರು ಅಂತ ನೀ ಇಟ್ಟು ಹಿಗ್ಗಲ್ದಿಂದ ಮಾತಾಡತ್ತಿ ನೋಡು.
ಹೇಳಿಲ್ಲ ಇವ. ಹೌದು.
ದಾರು ಬಾಳ ಸುಮಾರು ಅದ ಮಗನ.
ಹೆಂಗಿವ ಸುಮಾರ?
ಯಾರು ದಾರು ಕುಡಿಯಾಕತ್ತ ಚಟ ಮಾಡಕತ್ತಾರ, ಅವ್ರ ಸಂಸಾರ ಹಾಳಾಗ್ಯದ, ಅವ್ರ ಶರೀರ ಹಾಳಾಗ್ಯದ.
ಹೌದು ಅಕ್ಕೋರ.
ಏನ?
ಮತ್ ಬಾಳ್ ಸೀದಾ ಮಾತಾಡಿದ್ರಿ, ಇಲ್ಲಿ ಬಂದು ಮತ್ ಬಾಳ್ ತಪ್ಪು ಮಾತಾಡಿದ್ರಿ ನೀವು.
ಏನು?
ದಾರು ಸುಮಾರು ಐತ್ರಿ.
ಹೌದಲ್ಲ ಮತ್ತ.
ನಾ ಎದ್ದ ನಿಂದಿರ್ತೇನೆ ಗಪ್ಪ.
ಏ ಕುಂದ್ರ ಕುಂದ್ರ, ಹೇಳ್ಬೇಡ.
ಕೇಳ್ರಲ್ಲ.
ಏನು?
ದಾರು ಇಂತ್ರ ಹಣ ಕೊಟ್ರೆ ಮೂರ್ ಲಾಭದ ಆದ್ರೆ ಇವ್ರ ಹೆಣ್ಮಕ್ಳಿಗೆ, ಇವ್ರ ಅವ್ವಗಳಿಗೆ, ಇವ್ರ ತಾಯಿಗಳಿಗೆ, ಆಯಿಗಳಿಗೆ ಯಾರಿಗೆ ಕೂನಿಲ್ಲ. ಹಾ, ಆಧಾರ್ ಕಾರ್ಡ್ ತಗೊಂಡ್ ಬಸ್ಸಿಗೆ ಹತ್ತದ ಹೊಟ್ಟೆ ಕೂನ್ ಐತಿ ನಿಮಗ.
ನೀ ಹೆಂಗ ಅನ್ಲಾಕ್ ಹೋಗ್ಬೇಡ.
ಹಾ ಹಾ.
ನೀ ಏನ್ ಹೇಳ್ತಿ?
ಏನಿವ?
ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ.
ಅದಲ್ಲ ಇವ.
ಅವು ಮೂರ್ ಲಾಭ ಯಾವ ಹೇಳು ಮಗನ.
ಕೇಳ್ರಲ್ಲ.
ಹಾ.
ಒಂದೇದು, ದಾರು ಕುಡಿಯಂಗ ಒಟ್ಟ ನಾಯಿ ಕಡಿಯಂಗಿಲ್ಲ ನೋಡ್ರಿ.
ಹಾ. ಯಾ ಕಡೆ ಲತ್ತೀನಿ?
ಯಾ ಕಡೆ ಅಲ್ರಿ.
ಹಾ.
ಇವನ ಮಗ ನಾಯಿಕಿತ್ತ ನಾಯಕ ಆ ಕಾಡ್ಯೋಮ್ ಈ ಕಾಡ್ಯೋಮ್ ಈ ಕಾಡ್ಯೋಮ್ ಆ ಕಾಡ್ಯೋಮ್, ಎಲ್ಲಿ ನಾಯಿ ಕಡಿಬೇಕು? ಮ್ಯಾಲ ಬಿದ್ದಿಗಿತ್ತ ಹರಿಗೆಲ್ಲ ಓಡ್ತೈತೆ ಅದು.
ನಾಯಿನ ಇವನಿಗೆ ಅಂಜೋತದ ಅದು.
ಹೌದು ಅಲ್ಕಕ್ಕ, ಹ್ಞೂ ಅನ್ಕಕ್ಕ ನೀವು ಒಬ್ಬನ. ಹಾ, ಹೌದು.
ಇದು ನಿಂದು ಒಂದೇ.
ಹಾ, ಇದು ಒಂದೇದ್ ಲಾಭ ಇದು.
ಇನ್ನು ಎರಡನೇ ಲಾಭ ಯಾವ್ದು?
ಎರಡನೇದ್ ಕೇಳ್ರಲ್ಲ.
ಹಾ.
ದಾರು ಕುಡಿಯೋನ್ ಮನಿ ಒಟ್ಟ ತುಡುಕಾಗಂಗಿಲ್ಲ ನೋಡ್ರಿ.
ಯಾಕಾಗಲತ್ತೀನಿ?
ಮನ್ಯಾಗಿನ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಹೋದ್ ವೈನ್ ಶಾಪ್ ಇಟ್ಟಿರ್ತಾನ, ಅಲ್ಲೇನು ಬಗರಿ ಇಟ್ಟಿರ್ತಾನ ಮನ್ಯಾಗ. ಸಂಸಾರ ಹೋಗಿ ದಾರುದ ಅಂಗಡಿಯಾಗ ಮಾಡ್ತಾನ ಮೊಮ್ಮ ಕಟ್ಟೆ ಅವ.
ಇದು ಎರಡನೇ ಲಾಭ.
ಕಾಕ, ನೀ ತಪ್ಪು ತಿಳ್ಕೊಂಬೇಡ, ಮತ್ತೆ ಬಡದಗಿದ್ದಿ. ಹಾ, ನಾನು ಪಟ್ಟಿನಿ ಇದು.
ಇನ್ನು ಮೂರನೇ ಲಾಭ ಯಾವ್ದು?
ಮೂರನೇದ್ ಕೇಳಲ್ಲ.
ಹಾ.
ದಾರು ಕುಡಿಯಾಗ ಒಟ್ಟ ನಾಯಿ ಕಡಿಯಂಗಿಲ್ಲ ನೋಡ್ರಿ. ಏ, ದಾರು ಕುಡಿಯಾಗ ಒಟ್ಟ ಜಡ್ ಬರಂಗಿಲ್ರಿ, ಇದು ಮೂರನೇದು ಇದು.
ಈ ಆ ಕಾಕನ್ ಬೆನ್ ಹತ್ತಲಕ್ ಹೋಗಬೇಡಿ.
ಇಲ್ರಿ, ದಾರು ಕುಡಿಯಾಗ ಒಟ್ಟ ಜಡ್ ಬರಂಗಿಲ್ಲ ನೋಡ್ರಿ.
ದಾರು ಕುಡಿಯಂಗ ಯಾಕೆ ಜಡ್ ಬರಲತ್ತೀನಿ?
ಕೇಳ್ರಲ್ಲ.
ಹ್ಮ್.
ಇವನ ದಾರು ಕುಡಿದು ಕುಡಿದು ಶರೀರ ಎಲ್ಲ ಫಿಲ್ಟರ್ ಆಗಿರ್ತೈತಿ.
ಹ್ಮ್.
ರಂಗೆ ಒಮ್ಮೆ ಹಲಿಗೆ ಹಚ್ಬಿಡುದು, ಜಡ್ ನಕ್ಕಡ್ ಬೊಕ್ಕ ನಕ್ಕಡ್ ಜಡ್ ನಕ್ಕಡ್.
ಏ.
ಹಾ.
ಇಟ್ಟು ಗೊತ್ತಿದ್ರು ಕುಡಿತೀರಲ್ಲ ಮತ್ತ.
ಹಾಕೋರಿ.
ಏನು?
ತಾಳಿ ಕೊಟ್ರ ರಾಜು ಇದಕ್ಕೊಂದು ಮಾತು ಹೇಳ್ಯಾನ್ರಿ.
ಸಮಾಧಾನ ನೀ.
ಹೌದು.
ಏನ್ ಹೇಳ್ಯಾನ?
ದಾರು ಕುಡ್ದವನು ದರ್ಯಪ್ಪನ ಮಕ್ಳು, ಬೀರ್ ಕುಡ್ದವನು ಬೀರಪ್ಪನ ಮಕ್ಳು, ಪಾಕೆಟ್ ಕುಡ್ದವನು ಪಾರ್ವತಿ ಮಕ್ಳು.
ಹಾ,
ಒಟ್ಟಾರೆ ಹೇಳ್ಬೇಕಾರ ದಾರು ಕುಡಿಯವರೆಲ್ಲ ದೇವರ ಮಕ್ಕಳು.
ಏನಂದ್ಯ?
ದಾರು ಕುಡಿಯವರೆಲ್ಲ ದೇವರ ಮಕ್ಕಳು.
ನೀ ಹೇಳ್ತಿ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಳ ಅಂತ ಹೇಳಿ.
ಹೌದು.
ಬರಾಬರಿ ಅದ.
ಹೌದು. ಹಾ,
ಇವ್ ಡಗ್ಗ ಬಡಿಯ ತಾ ಬಡಿಯ ಕುಡಿಯಲ್ಲ.
ಇವ್ರು ಹುಚ್ಚು ಮಕ್ಳು ಇವ್ರು. ಕುಡಿಬೇಕು ಜೀವನದಾಗ ಏನೈತಿ.
ಈ ಮಗ ಕುಡಿಯತ್ತ ಎಲ್ಲರಿಗೂ ಕಲಿಸಿ ಕೊಡ ಇವ.
ಹಾಕೋರ ಕುಡಿಬೇಡ ಅಂತ ಹೇಳ್ಬೇಡ್ರಿ ನೀವು.
ಹ್ಮ್.
ಈ ಕಾಕ ದಿವಸ ಎರಡು ಎಮ್ಮಿ ಹಾಲು ಕಟ್ಟಿ ಕುಡ್ದು ಎಮ್ಮಿ ಕಟ್ಟಿ ಆ ಹಾ ಕುಸ್ತಿ ಇಡ್ತೇನ್ರಿ ನೀವು ದಿವಸ ರೀ.
ಹ್ಮ್. ಎಮ್ಮಿ ಹಾಲು ಕುಡಿತಾನ. ಹ್ಮ್. ಹ್ಮ್.
ಆ ಆಲದ ಗಿಡ ಅಳಿಗಾಡ್ಸತ್ತೇಳ್ರಿ ನೋಡ್ರು.
ಮಗನ ದಾರು ಕೊಡ್ತೀವ ಎಡ್ಸು ನೋಡುನು.
ನಾವ್ರ ನೈಟಿ ಮ್ಯಾಲ ಸುದ್ದ ಒಂದು ಓಟಿ ಬಿತ್ತತ್ತೇಳ್ರಿ.
ಹಾ. ಹಾ.
ಆ ಗಿಡ ಮುಟ್ಟದ ಕೊಳೆ ಮೇಲೆ ತಾನ ತಾನ ಅಳಿಗಾಡ್ತೈತಿ ಗಿಡ ಅದು.
ಇದು ನಿನ್ನ ದಾರು ಮಹಿಮ.
ಹೌದು, ಅಟ್ ಪವರ್ ಐತಿವ ಅದು. ಹಾ, ಬಬಲಾ ಸದಾಶಿವ್ ಚಾಂಗ್ ಬಲೋ. ಹೌದು
ಕಾಕ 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 ನಿಂದ ಎಲ್ಲ ಆ ಕಾಕನ ನಿಂದೆ ಕಂಪನಿ ಅದ.
ಹೌದು ಕಾಕ ಒಂದ್ ನೂರ್. ಹೌದು.
ಇರ್ಲಿ, ದಯವಿಟ್ಟು ಒಂದು ಮಾತು ಹೇಳೋದದ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕ.
ಏನಿವ?
ಏನೋ ಮನರಂಜನೆ ಕಾರ್ಯಕ್ರಮ ಕೊಡೋ ಸಲುವಾಗಿ ಹಿಂಗ ಮಾತಾಡ್ತಿರ್ತೇವಿ.
ಹೌದು
ದಯವಿಟ್ಟು ಯಾರು ನೀವು ದಾರು ಕುಡಿಲಕ್ಕ ಹೋಗ್ಬೇಡ್ರಿ.
ಹೌದು
ಆ ಯಾರು ದಾರು ಕುಡ್ದಿರಪ್ಪ ಅಂತಂದ್ರ ನಿಮ್ಮ ಶರೀರ ಹಾಳಾಗ್ತದ.
ಹೌದು
ಆ ನಿಮ್ನೇ ನಂಬ್ಕೊಂಡಿರ್ತಕ್ಕಂಥ ಹೆಂಡ್ರು ಮಕ್ಕಳು ತಾಯಿ ವಯಸ್ಸಾದವ್ರ ತಾಯಿ ತಂದೆ ಇರ್ತಾರ.
ಹೌದವ.
ದಯವಿಟ್ಟು ದಾರು ಕುಡಿದು ನಿಮ್ಮ ಹರೆ ಜೀವನ ಕಳ್ಕೊಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಅದಕ್ಕ ತಾಯಿ ಬಳಗದವ್ರು ಬಹಳ ಚಂದ ಕೂತಾರ, ಅವ್ರ ಮೇಲೆ ಹಾಡೋದದ.
ಏನಿವ? ಹೌದು ಹೌದು
ಹಾಡೋದು ಒತ್ತಟಿ ಬಿಡು. ಇನ್ನ ಇದು ದೈವದ ಎಲ್ಲ ಬಿಟ್ಟು ಸ್ವಲ್ಪ ಅಣ್ಣನ ಕಡೆ ಹೋಗಬೇಕಾಗ್ಯದ.
ಹೌದು. ಈ ಕಡೆ ಹೋರ್ಲ.
ಹೆಂಗಪ್ಪ ಅಂತ ಕೇಳಿದ್ರ, ಆ ಹೋದ ಪಡೆದೊಳಗ ಒಂದು ಮಾತು ಹೇಳಿದ್ದನ.
ಏನಿವ? ಏನಿವ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ಜಗತ್ತದೊಳಗೆ ತಾಯಿನೇ ದೇವ್ರು ಅಂತ ಹೇಳಿ ಮಾತನ್ನ ಹೇಳಿದ್ದೆ.
ಹೌದಿವ ಹೌದಿವ ಹೌದು.
ಇದಕ್ಕ ಅನ್ನ ಹೇಳ್ತಾನ.
ಏನತ್ತಿವ?
ಪರ್ಸು ಅನ್ನ ಏನ್ ಹೇಳಿದ್ರು?
ಏನಿವ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಂಗಿ ಬರಬರಿ ಅದ.
ಹೌದಾ
ನೀ ತಾಯಿನೇ ದೇವ್ರತ್ತೆ ತಾಯಿನೇ ಬೆಳೆಸ್ಲಕತ್ತಿದ್ಯಲ್ಲ, ಅದರಾಗ ಪಾಲ ನಮ್ಮ ಅಪ್ಪಂದ ಅದ.
ಹೌದು ಹೌದು. ಡ್ಯಾಡಿನ ಯಾಕೆ ಮಾಡ್ತಿರತ್ತಾರ ಅವರು?
ಯಾರ
ಡ್ಯಾಡಿ ಅಂದ್ರೆ ಅಪ್ಪ.
ಕೆಟ್ಟ ಇಂಗ್ಲಿಷ್ ಇಪ್ಪ ಇವ, ಕೆಟ್ಟ ಇಂಗ್ಲಿಷ್ ಮಾತಾಡೋ ಇವ.
ಹೌದು.
ಇರ್ಲಿ, ಅಪ್ಪಂದು ತಗೊಂಡು ಮಾತಾಡ್ರಿ, ಅವೊಂದು ಮಾತಾಡ್ತಿರ್ಲಿಲ್ಲ, ಅದ್ರೊಳಗೆ ಅಪ್ಪಂದು ತಗೊಂಡು ಮಾತಾಡ್ರಿ ಹೇಳಿದ್ರ ಅವ್ರು.
ಏನಿವ? ಹೌದೌದು ಹೇಳ್ತಾರಿವ ಅವರು.
ಇನ್ನೊಂದು ಮಾತ, ತಾಯಿ ಬೆಳೆಸಿರ್ತಕ್ಕಂಥ ಮಗ ಜಾಲಿ ಗಿಡ ಇದ್ದಂಗತ್ತ, ಆ ತಂದೆ ಬೆಳೆಸಿರ್ತಕ್ಕಂಥ ಮಗ ತೆಂಗಿನ ಗಿಡ ಇದ್ದಂಗತ್ತ.
ಏನಿವ? ಹೌದು ಹೌದು, ತೆಂಗಿನ ಗಿಡ. ಹಾ
ಇರ್ಲಿ, ಒಂದು ಮಾತು ಹೇಳೋದದ ಅನ್ನಾಗ.
ಹೌದು. ಏನಿವ?
ನಾ ಏನ್ ಹೇಳೋದದಪ್ಪ ಅಂತ ಕೇಳಿದ್ರ, ತಾಯಿ ಬೆಳೆಸಿರ್ತಕ್ಕಂಥ ಮಗ ಜಾಲಿ ಗಿಡ ಏನ ಅನ್ನ ಅಂದ ನೋಡು.
ಹಾ ಹಾ ಹೌದು.
ಯಾವ ತಮ್ಮ ಹಾಲ ಮತ್ತದೊಳಗ ಆಗಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಇವನು ಯಾರ ಬೆಳೆಸಿದ್ರು?
ಏನಿವ? ಹೌದವ. ಯಾರಿವ?
ತಾಯಿ ಕೆಂಚ ಬೆಳೆಸ್ಯಾಳ, ಬ್ರಿಟಿಷರ್ ರುಂಡ ಚೆಂಡಾಡ್ಯಾನ. ಮತ್ತ ಇವ ತಾಯಿ ಮಗ ಜಾಲಿಗಿಡ ಆಗ್ಬೇಕಾಗಿತ್ತು.
ಹಾ
ರಾಯನ್ ಯಾಕೆ ಜಾಲಿಗಿಡ ಆಗ್ಲಿಲ್ಲ?
ಯಾಕಾಗ್ಲಿಲ್ಲಪ್ಪ ಮಾಸ್ತರ?
ಹಂಗಿಲ್ಲ ಅಣ್ಣ.
ಹೌದು.
ನೀ ಹುಚ್ಚಿದ್ದೀನಿ, ಶಾನೆ ಇಲ್ಲ ನೀ.
ಹಾ, ಬಾಳ ಮಾವು ಮಳ್ಳದನ್ರಿ.
ನೀ ಅನ್ನ ಶಾನೆ ಐತಿ ಅಂತ ತಿಳ್ಕೊಂಡಿದ್ದು ಕರೇನ?
ಹೌದು.
ನೀ ಶಾನೆ ಇಲ್ಲ.
ಹೌದು, ಯಾಕೆವ?
ಯಾಕಪ್ಪ ಅದಕ್ಕೆ ಅಂದ್ರೆ ಹೇಳೋದದ ಮಾತ.
ಏನಿವ?
ಹೇಳ್ದ ಅನ್ನ ತಂದಿ ಯಾಕ ತಂದಿನ ಇದ್ರಾಗ ಮೇನ್ ಪಾಯಿಂಟ್ ಮೇನ್ ಪಾತ್ರಧಾರಿ ನನ್ನ ತಂದಿದಾನ.
ಹೌದು.
ಹೇಳೋದದ.
ಏನಿವ?
ಏನ್ ಹೇಳೋದದಪ್ಪ ಅದಕ್ಕೆ ಅಂದ್ರ, ಇವತ್ತ ತಾಯಿ ಹುಟ್ಟು ಕೂತಿನಪ್ಪ ಅಂತಂದ್ರ ಮಗ ಹೇಸಿಗೆ ಮಾಡ್ಕೊಂಡಿದ್ದಪ್ಪ ಅಂತಂದ್ರ ಅಣ್ಣ ನಿಮ್ಮ ತಂದೆ ಬರುದಿಲ್ಲ ಅಲ್ಲಿ.
ಹಾ ಹಾ. ಹಾ ಹಾ, ನಿಮ್ಮ ತಂದೆ ಕುಚ್ ಬಿ ನೈ.
ನಿನ್ನ ತಂದೆ ಬಂದು ಸ್ವಚ್ಛ ಮಾಡೋದಿಲ್ಲ.
ಹೌದು.
ನನ್ನ ತಾಯಿ ಬಂದು ಸ್ವಚ್ಛ ಮಾಡಿ ಅದಕ್ಕೆ ಎಲ್ಲಾ ಬಳದಾಗ ಕರೆ.
ಹೌದು.
ನಿನ್ನ ತಂದೆ ಬಂದು ಅದಕ್ಕೆ ಆಡಸ್ತಾನ ಕರೆ.
ಹೌದು.
ಅವ ಏನಾರ ಮಗ ಹೇಸಿಗೆ ಮಾಡ್ಕೊಂಡ್ರೆ ಇದ ನಿನ್ನ ತಂದೆ ಮುಟ್ಟಿದಿಲ್ಲ, ಮೌನ ಕಡೆ ಬಿಟ್ಟು ಹೋಗ್ತಾನವ.
ಹಾ, ನೀವು ಬರ್ಬೇಕಪ್ಪ ನೋಡೋಣ ಅವಾಗ ಅಪ್ಪಗಳು.
ಅದಕ್ಕೆ ಹೇಳ್ತಾರ.
ಏನಂತೀವ?
ಆ ಹೆಣ್ಣು ಮಕ್ಕಳಿಗೆ ಮದ್ವಿ ಮಾಡಿ ಕೊಟ್ಟಪ್ಪ ಅಂತಂದ್ರ ತಂದಿ ಸತ್ತು ತಾಯಿ ಉಳಿಬೇಕತ್ತ ಏನ.
ಹೌದು. ಹೌದವ, ಹೌದು.
ಅದ ಯಾಕಪ್ಪ ಅಂತ ಕೇಳಿದ್ರ, ತಾಯಿ ಇದ್ಲಪ್ಪ ಅಂತಂದ್ರ ಮಕ್ಕಳ ಮಾರಿ ನೋಡಿ ಜೀವನ ಮಾಡ್ತಾ ಕರೆ, ತಂದೆ ಹೆಂಗಿಲ್ರಿ.
ಹಾ ಹಾ. ಹೌದು. ಹಾ ಹಾ.
ಆ ಹೇಳ್ತಿ ಸತ್ತ ಮರುದಿವಸ ಇನ್ನೊಂದು ಕನ್ಯೆ ನೋಡ್ಲಕ್ ಹೋಗ್ತಾರ ಇವ್ರು.
ಹೌದು.
ನೀವ್ ಹೆಂಗ ಮಕ್ಕಳನ್ನ ಬೆಳ್ಸೋರಾತಿರಿ?
ಹೆಂಗಪ್ಪ?
ಅಟ್ಟ ಮಕ್ಕಳನ್ನ ಬೆಳ್ಸೋರ್ ಇದ್ರಪ್ಪ ಅಂತಂದ್ರೆ ಹೆಂಡ್ರ ಸತ್ತು ಮರುದಿವಸ ಬಿಡ್ಬೇಕಾಗಿತ್ತು.
ಹೌದು, ಮತ್ತೊಂದ್ ಯಾಕೆ ಗಾಡಿ ಆದ್ರಿ?
ಗಾಡಿ ಏನು?
ಹೌದು, ಗಾಡಿ ಅಂದ್ರೆ ಮತ್ತೊಂದು ಹೆಂಡತಿನ ಯಾಕೆ ಆದ್ರಿ?
ಅದಕ್ಕೆ ಹೇಳೋದದ.
ಹೌದು.
ಆ ಜಗತ್ ತಾಯಿಕ್ಕಿಂತ ಬಂದು ಇಲ್ಲ ಅಂತ ಹೇಳ್ಯಾರ. ತಾಯಿ ಇದ್ಲಪ್ಪ ಅಂತಂದ್ರೆ ಎಲ್ಲಾ ಬಂದು ಇದ್ದಂಗತ್ತ ಹೇಳ್ತಾ ಮಾತು ಮಾರು.
ಹೌದು. ಹೌದವ್ವ.
ನಾ ಹೇಳಿಲಿದು.
ಹಾ.
ತಾಯಿ ಇದ್ರ ಎಲ್ಲಾ ಬಂದು ಇದ್ದಂಗತ್ತ ಹೇಳ ನಮ್ಮ ಮಹಾತ್ಮ ಮಾತ.
ಹೌದವ್ವ, ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ.
ಹೌದು.
ಬಹಳ ಮಾತಾಡೋದು ಬೇಡ.
ಹೌದವ್ವ.
ಚಾಲ ಒಳಗ ತಾಯಿ ಬಳಗದ ಮ್ಯಾಲೆ ಗಂಡನ ಮನಿ ಒಳಗ ಹೆಂಗಿರ್ಬೇಕು, ಗಂಡನ ಮನಿ ಒಳಗ ಹೆಂಗ ನಡ್ಕೋಬೇಕಂತ ಹೇಳಿ.
ಹಾಡುದೈತಿ. ಹೌದು.
ಏನ ಚಾಲ ಒಳಗ ಹಾಡೋದೈತಿ.
ಹೌದವ್ವ.
ಏನ ತಮ್ಮ?
ಹಾ.
ಆ ಪದ ಹೆಂಗ ಕೇಳು.
ಹೇಳಿವ.
ಅಮ್ಮಗೆ ಪ್ರತಿರೂಪ ಸಿದ್ದಪ್ಪ ಮಹಾರಾಜಂತ ನಾಡಿಗಾಯ್ತು ವಾಯನ, ಎಲ್ಲಿಗೆ ಮುಗಿಸುವೆ ಈ ಗತನ? ಏ ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನ. ಮುರುಘಾನೂರದ ಗುರು ಚಂದ್ರ ಮಾಸ್ತರ ಮಾಡಿ ತೋರಿದ ರಚನ. ಏ ಗುರುವಿನ ಗೊಟ್ಟ ತಿಳಿದ ಉಣ್ಣಿ ಶ್ರೇಷ್ಠ, ಹುಣಿ ಗಂಧರ್ವ ಜಾನ, ಮನಸ್ಸಿಗೆ ಹಾಕೊಂಡ್ರು ಮುಗದಾನ. ದೇವ ಮಡೆ ದೇವರ.